ದೇವರು ಅಂದರೆ ಕಲ್ಲಲ್ಲ. ಕಲ್ಲನ್ನು ಯಾಕೆ ಪೂಜೆ ಮಾಡ್ತೀರಿ? ಆ ಬೆಳಕಿಲ್ಲ ಅಂದರೆ ಯಾವುದೂ ನಡೆಯಲ್ಲ. ಆ ಬೆಳಕೇ ದೇವರು. ಅದನ್ನೇ ಎಲ್ಲ ಕಡೆ ಕೇಳು, ದೇವರು ಅಂತ ಹೇಳಿ ಕಲ್ಲನ್ನು ಯಾಕೆ ಪೂಜೆ ಮಾಡ್ತೀರಿ? ನೋಡಿ, ಆಧ್ಯಾತ್ಮ ಅಂದರೆ ಏನು ಅಂತ ಫಸ್ಟ್ ತಿಳ್ಕೊಳ್ಳಿ, ದೇವರು ಅಂದರೆ ಏನು ಅಂತ ತಿಳ್ಕೊಳ್ಳಿ. ನಮಗೆ ಈ ಎರಡು ಶಬ್ದದ ಅರ್ಥ ಗೊತ್ತಿಲ್ಲದಿದ್ದಕ್ಕೆ ಇಷ್ಟ ಅನಾಚಾರಕ್ಕೆ ದಾರಿ ಆಗ್ತಿದೆ. ದಿವಿ ಇತಿ ದೇವಃ. ನಾವು ಸೂರ್ಯನಿಗೆ ದಿವಾಕರ ಅಂತೀವಿ. ದಿವಿ ಪ್ಲಸ್ ಕರ, ದಿವಾಕರ. ದಿವಿ ಅಂದ್ರೇನು? ಬೆಳಕನ್ನ ಕೊಡುವವನು, ಬೆಳಕನ್ನ ಸೃಷ್ಟಿಗೆ ಕೊಡುವವನು ಅವನು ದಿವಾಕರ. ಆ ಧ್ಯು ಅನ್ನೋ ಶಬ್ದದಿಂದ, ಧಾತುವಿಂದ ಹುಟ್ಟಿದ ಶಬ್ದ ದೇವರು ಅಂದ್ರೆ ಬೆಳಕು. ಬೆಳಕಿಲ್ಲದ ಜಾಗ ಯಾವುದು ಅಲ್ವಾ? ನಾವು ಹೇಳ್ಬೋದು, ಏನ ನಮ್ಮ ಸೈನ್ಸಿಗೆ ಬರ್ತೀನಿ, energy not created nor be destroyed, it can be transfer ಅಲ್ವಾ? ನಾವೀಗ ಕರೆಂಟು ಯಾವುದರಿಂದ ಬಂದಿದ್ದು? ನೀರಿಂದ. ನೀರಿಗೆ ಕ ಆ ಶಕ್ತಿ ಬಂದಿದ್ದು ಎಲ್ಲಿಂದ? ಸೂರ್ಯನಿಂದ. Again photons and quantum theory ಒಂದೇ ಮತ್ತಲ್ಲಿಗೆ. ವಾಯು ಟೈಡಲ್ ಎನರ್ಜಿ, ಆ ಟೈಡಲ್ಲಿಗೆ ಬಿಸಿ ಆಗಲಿಕ್ಕೆ ಬೆಳಕೆಲ್ಲಿಂದ ಬಂದಿದ್ದು? ಅಗೈನ್ ಸೂರ್ಯನಿಂದ. ಕ್ವಾಂಟಮ್ ಮತ್ತೆ ಫೋಟಾನ್. ನಮ್ಮ ಭೂಮಿ ಬಿಸಿ ಆಗುತ್ತೆ, ನಂಗೆ ಗೊತ್ತಿದ್ದಂಗೆ. ತಾಪಮಾನ ನೋಡ್ತೀವಲ್ಲ ನಾವು, ಗರಿಷ್ಠ ಅಂತ ಹೇಳ್ತೀವಲ್ಲ, ಆ ತಾಪ ಬರುವುದೆಲ್ಲಿಂದ? ಮತ್ತೆ ಸೂರ್ಯನಿಂದ ಭೂಮಿ ಹೀಟ್ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಅದನ್ನು ನಾವೇನು ಹೇಳ್ತೀವಿ? ಅಣುವಿಜ್ಞಾನ ಅಂತೀವಿ. ಯಾಕೆ ಭೂಮಿಯೊಳಗೆ ಇರುವುದಲ್ಲ ಆಟಮ್ಸ್, ಹ್ಮ್ ಅಲ್ವಾ? ಒಂದಾಯ್ತು. ಇನ್ನೊಂದು, ನಾವು ತಿನ್ನುವ ಆಹಾರ ಗಿಡ, ಅದಕ್ಕೆ ಆ ಎನರ್ಜಿ ಬರುವುದೆಲ್ಲಿಂದ? ಫೋಟೋಸಿಂಥಸಿಸ್ ಇಂದ, ಅಥವಾ ಕಣವಿದ್ಯೆ ಅಂತಲೂ ಹೇಳ್ಬೋದು ಭೂಮಿ ಮಟ್ಟಕ್ಕೆ ಹೋದರೆ, ಅಟಾಮಿಕ್ ಸೈನ್ಸ್ ಅಂತ ಅಲ್ವಾ? ಅಣು ವಿದ್ಯುತ್ ಸ್ಥಾವರ ಅಂತೀವಿ ನಾವು. ಹಾಗೆ ಅಣುಗಳಿರುವುದೆಲ್ಲಿ? ಭೂಮಿಯಲ್ಲೇ ತಾನೇ. ಹಾಗೆ ನೆಕ್ಸ್ಟ್ ಇರೋದೇನು? ಗಿಡದ್ದು ನಾನು ಹೇಳಿದೆ ಫೋಟೋಸಿಂಥಸಿಸ್ ಆಗೋದು, ಅದು ಯಾರ ಹೆಲ್ಪಿಂದ? ಸೂರ್ಯನ ಬೆಳಕಿಂದ. ಎನರ್ಜಿ ನಾವು ನಮ್ಮ ದೇಹಕ್ಕೆ ಊಟ ಮಾಡೋದು ಒಂದು ಮಾಂಸಾಹಾರ, ಸಸ್ಯಾಹಾರ. ಮಾಂಸಾಹಾರ ಪ್ರಾಣಿಗಳು ಸಸ್ಯಾಹಾರದ ಮೇಲೆ ಡಿಪೆಂಡ್ ಆಗಿದೆ, ಸಸ್ಯಾಹಾರ ಸೂರ್ಯನ ಬೆಳಕಿನ ಮೇಲೆ ಡಿಪೆಂಡ್ ಆಗಿದೆ. ಇಲ್ಲಿಗೆ ನಮ್ಮ ಹತ್ರ ಇರೋ ಎನರ್ಜಿಯ ಮೂಲ ಎಲ್ಲಿ ಯಾವುದಾಯಿತು? ಬೆಳಕು ಅಂತ ಆಯ್ತು. ಹ್ಮ್ ಆ ಬೆಳಕಿಲ್ಲ ಅಂದರೆ ಯಾವುದೂ ನಡೆಯಲ್ಲ. ಆ ಬೆಳಕೇ ದೇವರು. ಅದನ್ನೇ ಕುವೆಂಪು ಕರುಣಾಳು ಓ ಬೆಳಕೆ ಅಂತ ಹಾಡಿದ್ರು. ಆ ಓ ಬೆಳಕು ನಮ್ಮ ಒಳಗೆ ಬರಬೇಕು. ಒಳಗಿನ ಬೆಳಕು ಕಾನ್ಶಿಯಸ್, ನಮ್ಮಲ್ಲಿರೋ ವಿವೇಕ. ಹೊರಗಿನ ಬೆಳಕು ಸೂರ್ಯ ರಶ್ಮಿ.
ಒಂದು ಮನೆ ಪೂರ್ತಿ ಕತ್ತಲಿದೆ ಅಂದಾಗ ಒಂದು ಕಿಟಿಕೆ ತೆಗೆದಾಗ ಆ ಕತ್ತಲಿನ ಕನ್ಫ್ಯೂಷನ್ ಭಯ ಹೋಗ್ತದೆ. ಆ ಕತ್ತಲಿದ್ದಾಗ ಆ ಮನೆಯವನಿಗೆ ಗೊತ್ತಿಲ್ಲ ಆ ಮನೆಯೊಳಗೆ ಏನೆಲ್ಲ ಇದೆ. ಅವನು ತಾನೇ ತಾನೇ ಇಮ್ಯಾಜಿನ್ ಮಾಡೋದು, ಇಲ್ಲಿ ಇದಿರ್ಬೋದು, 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 ಇದಿರ್ಬೋದು ಅಂತ. ಕತ್ತಲೆಯಲ್ಲಿರೋ ಮನುಷ್ಯನ ಕತೆ ಕಣ್ಣು ಕಾಣ್ತಿದೆ ಅವನಿಗೆ. ಇಲ್ಲಿ ಕಣ್ಣು ಇಲ್ಲ, ಮನೆಯು ಕತ್ತಲೆಯಲ್ಲಿದೆ, ಅವನು ಇಮ್ಯಾಜಿನ್ ಮಾಡಿ ಹೇಳ್ತಾನೆ. ಇದು ಗೊಂದಲಕ್ಕೆ ಕಾರಣ ಆಗಿದೆ. ಯಾವಾಗ ಸ್ವಲ್ಪ ತಲೆ ಇದ್ದವನು ಹೋಗಿ ಕಿಟಿಕೆ ಓಪನ್ ಮಾಡಿ ಆ ಬೆಳಕನ್ನ ತನ್ನ ಮನೆಯೊಳಗೆ ಶುರು ಕರೆದ್ರೆ ದೇವರ ಕೋಣೆ. ಆ ದೇವರ ಕೋಣೆಗೆ ಬಂದ ಬೆಳಕನ್ನ ತನ್ನ ಒಳಗೆ ಚಿಂತನೆ ಮೂಲಕ ಕರೆದ್ರೆ ಅವನೇ ದೇವರ ಕೋಣೆ. ಇದು ಸನಾತನ ಧರ್ಮದ ಮೂಲ ಸಿದ್ಧಾಂತ, ಅಹಂ ಬ್ರಹ್ಮಾಸ್ಮಿ.